ಪಾಂಡವಪುರ police ಸ್ಟೇಷನ್ ಅಕ್ಷರಶಃ ಯುದ್ಧ ಭೂಮಿಯಾಗಿತ್ತು. ಹಿಂದೂ ಕಾರ್ಯಕರ್ತರ ಆಕ್ರೋಶಕ್ಕೆ ಇದು ಸಾಕ್ಷಿ ಆಯಿತು. ಪೊಲೀಸರು ಬೆಚ್ಚಿ ಬಿದ್ದಿದ್ರು. ಹಾಗಾದ್ರೆ ಇವತ್ತು ಪಾಂಡವಪುರದಲ್ಲಿ ಏನೇನು ನಡೀತು ನೋಡಿ.
ರಣಾಂಗಣವಾಯಿತು ಪಾಂಡವಪುರ. police ಸ್ಟೇಷನ್ ಮುಂದೆ ಹೈಡ್ರಾಮಾ, ಆಕ್ರೋಶ, ಧಿಕ್ಕಾರ. ಇಂದು ಪಾಂಡವಪುರ police ಠಾಣೆ ಮುಂಭಾಗ ಅಕ್ಷರಶಃ ರಣಾಂಗಣವಾಗಿತ್ತು. ಪೊಲೀಸರ ವಿರುದ್ಧ RSS ಮುಖಂಡರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ನಾಗಮಂಗಲ ಗಲಭೆ ಹಿಂದೂ ಕಾರ್ಯಕರ್ತರಲ್ಲಿ ಕಿಚ್ಚು ಹಚ್ಚಿದೆ. ಇದೇ ವಿಚಾರವಾಗಿ ನಿನ್ನೆ ಪಾಂಡವಪುರದ RSS ಕಚೇರಿಗೆ Bajrang Dal vhp ಮುಖಂಡರ ಬಂಧನಕ್ಕೆ ತೆರಳಿದ್ದ ಪೊಲೀಸರು ಶೂ ಧರಿಸಿಕೊಂಡೇ ಕಚೇರಿಯಲ್ಲಿ ಓಡಾಡಿದ್ದಾರೆ. ಈ ಒಂದೇ ಒಂದು ಕಾರಣಕ್ಕೆ ಇಂದು ಬಿಜೆಪಿ ಕಾರ್ಯಕರ್ತರು, RSS ಮುಖಂಡರು ಪಾಂಡವಪುರದ police ಠಾಣೆ ಎದುರು ಹೈಡ್ರಾಮಾವನ್ನೇ ನಡೆಸಿದ್ದಾರೆ.
ನಿನ್ನೆ ರಾತ್ರಿಯಿಂದಲೂ ಕೂಡ ಪೊಲೀಸರು ಮತ್ತೆ ಸ್ವಯಂ ಸೇವಕರ ನಡುವೆ ಒಂದು ರೀತಿಯಲ್ಲಿ ಜಟಾಪಟಿ ನಡೀತಾ ಇದೆ. ನೋಡಿ, ಆ ಜಟಾಪಟಿ ಎಲ್ಲಿವರೆಗೂ ಇತ್ತು ಅಂತ ಹೇಳಿದ್ರೆ, ಪಾಂಡವಪುರ police ಠಾಣೆಯ ಎದುರು ಇವತ್ತು ಪೆಂಡಾಲ್ ಹಾಕಿ ಬೆಳಿಗ್ಗೆಯಿಂದಲೂ ಕೂಡ ಸ್ವಯಂ ಸೇವಕರು ಪ್ರತಿಭಟನೆಯನ್ನ ಮಾಡುತ್ತಿದ್ದಾರೆ.
ಬಿಜೆಪಿ ಕಾರ್ಯಕರ್ತರು ನಾವು ನಮ್ಮ ಕಚೇರಿಯನ್ನ ದೇವಸ್ಥಾನ ಎಂದುಕೊಂಡಿದ್ದೇವೆ, ನಮ್ಮ ಭಾವನೆಗೆ ಧಕ್ಕೆ ತರುವ ಕೆಲಸವಾಗಿದೆ, ಡಿವೈಎಸ್ಪಿ ಹಾಗೂ ಇನ್ಸ್ಪೆಕ್ಟರ್ ಇಬ್ಬರನ್ನು ಸಸ್ಪೆಂಡ್ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ಎಷ್ಟು ದಾಷ್ಟ್ಯದಿಂದ ಆ ವ್ಯಕ್ತಿ ನಡ್ಕೊಂಡಿದ್ದಾನೆ ಡಿವೈಎಸ್ಪಿ ಅಂತ ಅಂದ್ರೆ, ನಮ್ಮ ಸಂಘದ ಸ್ವಯಂ ಸೇವಕರು ಮತ್ತೆ ನಮ್ಮ ಪ್ರಚಾರಕರನ್ನ ಅವ್ಯಾಚವಾಗಿ ನಿಂದಿಸೋರ ಜೊತೆಗೆ ಅವ್ರಿಗೆ ಅಗೌರವ ತೋರಿಸ್ತಿದ್ದಾನೆ. ಪ್ರಚಾರಕರಂದ್ರೆ ನಮ್ಮ ದೃಷ್ಟಿಯಲ್ಲಿ ದೇಶಕ್ಕಾಗಿ ಸರ್ವ ಸಮರ್ಪಿತವಾದಂತ ಒಬ್ಬ ವ್ಯಕ್ತಿ. ಅವರು ಇಡೀ ಜೀವನವನ್ನ ಸಂಘಕ್ಕೆ, ದೇಶಕ್ಕೆ ಸಮರ್ಪಣೆ ಮಾಡಿರುವಂತ ವ್ಯಕ್ತಿಗೆ ಕತ್ತುಪಟ್ಟಿ ಹಾಕಿರೋ ಈ ನೀಚ ಯಾರಿದ್ದಾನೆ ಡಿವೈಎಸ್ಪಿ ಮುರಳಿ, ಅವನು ತಕ್ಷಣ ಸಸ್ಪೆಂಡ್ ಆಗ್ಬೇಕು.
ಶ್ರೀರಂಗಪಟ್ಟಣ ಡಿವೈಎಸ್ಪಿ ಮುರಳಿ ಬೇರೆಡೆ ನಿಯೋಜನೆ, ಬೇರೆ ತಾಲೂಕಿಗೆ ನಿಯೋಜಿಸಿ ಮಂಡ್ಯ ಎಸ್ಪಿ ಆದೇಶ. ಪ್ರತಿಭಟನೆ ಕಾವೇರ್ತಿದ್ದಂತೆ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಶ್ರೀರಂಗಪಟ್ಟಣ ಡಿವೈಎಸ್ಪಿ ಮುರಳಿ ಬೇರೆಡೆ ನಿಯೋಜನೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಪೊಲೀಸರು ಕರ್ತವ್ಯದ ವೇಳೆ ಮಾಡಿರೋ ಎಡವಟ್ಟಿಗೆ ಹಿಂದೂ ಸಂಘಟನೆಗಳು ರೊಚ್ಚಿಗೆದಿದ್ದು ಬೀದಿ ರಂಪಾಟ ಮಾಡಿದ್ದಾರೆ. ಸದ್ಯ ಪರಿಸ್ಥಿತಿ ಶಾಂತವಾಗಿದೆ. ಅಲ್ಲದೆ ನಾಗಮಂಗಲ ಗಲಭೆ ಬಳಿಕ ಪೊಲೀಸರು ಎಲ್ಲಾ ಕಡೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಆನಂದ್ ಹಾಗೂ ರಂಜಿತ್, republic Kannada, Mandya.
Pandavapura police station ಅಕ್ಷರಶಃ ಯುದ್ಧ ಭೂಮಿಯಾಗಿತ್ತು. ಹಿಂದೂ ಕಾರ್ಯಕರ್ತರ ಆಕ್ರೋಶಕ್ಕೆ ಇದು ಸಾಕ್ಷಿ ಆಯಿತು. ಪೊಲೀಸರು ಬೆಚ್ಚಿ ಬಿದ್ದಿದ್ರು. ಹಾಗಾದ್ರೆ ಇವತ್ತು ಪಾಂಡವಪುರದಲ್ಲಿ ಏನೇನು ನಡೀತು ನೋಡಿ.
ರಣಾಂಗಣವಾಯಿತು ಪಾಂಡವಪುರ. police ಸ್ಟೇಷನ್ ಮುಂದೆ ಹೈಡ್ರಾಮಾ, ಆಕ್ರೋಶ, ಧಿಕ್ಕಾರ. ಇಂದು ಪಾಂಡವಪುರ police ಠಾಣೆ ಮುಂಭಾಗ ಅಕ್ಷರಶಃ ರಣಾಂಗಣವಾಗಿತ್ತು. ಪೊಲೀಸರ ವಿರುದ್ಧ RSS ಮುಖಂಡರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ನಾಗಮಂಗಲ ಗಲಭೆ ಹಿಂದೂ ಕಾರ್ಯಕರ್ತರಲ್ಲಿ ಕಿಚ್ಚು ಹಚ್ಚಿದೆ. ಇದೇ ವಿಚಾರವಾಗಿ ನಿನ್ನೆ ಪಾಂಡವಪುರದ RSS ಕಚೇರಿಗೆ Bajrang Dal vhp ಮುಖಂಡರ ಬಂಧನಕ್ಕೆ ತೆರಳಿದ್ದ ಪೊಲೀಸರು ಶೂ ಧರಿಸಿಕೊಂಡೇ ಕಚೇರಿಯಲ್ಲಿ ಓಡಾಡಿದ್ದಾರೆ. ಈ ಒಂದೇ ಒಂದು ಕಾರಣಕ್ಕೆ ಇಂದು ಬಿಜೆಪಿ ಕಾರ್ಯಕರ್ತರು, RSS ಮುಖಂಡರು ಪಾಂಡವಪುರದ police ಠಾಣೆ ಎದುರು ಹೈಡ್ರಾಮಾವನ್ನೇ ನಡೆಸಿದ್ದಾರೆ.
ನಿನ್ನೆ ರಾತ್ರಿಯಿಂದಲೂ ಕೂಡ ಪೊಲೀಸರು ಮತ್ತೆ ಸ್ವಯಂ ಸೇವಕರ ನಡುವೆ ಒಂದು ರೀತಿಯಲ್ಲಿ ಜಟಾಪಟಿ ನಡೀತಾ ಇದೆ. ನೋಡಿ, ಆ ಜಟಾಪಟಿ ಎಲ್ಲಿವರೆಗೂ ಇತ್ತು ಅಂತ ಹೇಳಿದ್ರೆ, ಪಾಂಡವಪುರ police ಠಾಣೆಯ ಎದುರು ಇವತ್ತು ಪೆಂಡಾಲ್ ಹಾಕಿ ಬೆಳಿಗ್ಗೆಯಿಂದಲೂ ಕೂಡ ಸ್ವಯಂ ಸೇವಕರು ಪ್ರತಿಭಟನೆಯನ್ನ ಮಾಡುತ್ತಿದ್ದಾರೆ.
ಬಿಜೆಪಿ ಕಾರ್ಯಕರ್ತರು ನಾವು ನಮ್ಮ ಕಚೇರಿಯನ್ನ ದೇವಸ್ಥಾನ ಎಂದುಕೊಂಡಿದ್ದೇವೆ, ನಮ್ಮ ಭಾವನೆಗೆ ಧಕ್ಕೆ ತರುವ ಕೆಲಸವಾಗಿದೆ, ಡಿವೈಎಸ್ಪಿ ಹಾಗೂ ಇನ್ಸ್ಪೆಕ್ಟರ್ ಇಬ್ಬರನ್ನು ಸಸ್ಪೆಂಡ್ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ಎಷ್ಟು ದಾಷ್ಟ್ಯದಿಂದ ಆ ವ್ಯಕ್ತಿ ನಡ್ಕೊಂಡಿದ್ದಾನೆ DYSP ಅಂತ ಅಂದ್ರೆ, ನಮ್ಮ ಸಂಘದ ಸ್ವಯಂ ಸೇವಕರು ಮತ್ತೆ ನಮ್ಮ ಪ್ರಚಾರಕರನ್ನ ಅವ್ಯಾಚವಾಗಿ ನಿಂದಿಸೋರ ಜೊತೆಗೆ ಅವ್ರಿಗೆ ಅಗೌರವ ತೋರಿಸ್ತಿದ್ದಾನೆ. ಪ್ರಚಾರಕರಂದ್ರೆ ನಮ್ಮ ದೃಷ್ಟಿಯಲ್ಲಿ ದೇಶಕ್ಕಾಗಿ ಸರ್ವ ಸಮರ್ಪಿತವಾದಂತ ಒಬ್ಬ ವ್ಯಕ್ತಿ. ಅವರು ಇಡೀ ಜೀವನವನ್ನ ಸಂಘಕ್ಕೆ, ದೇಶಕ್ಕೆ ಸಮರ್ಪಣೆ ಮಾಡಿರುವಂತ ವ್ಯಕ್ತಿಗೆ ಕತ್ತುಪಟ್ಟಿ ಹಾಕಿರೋ ಈ ನೀಚ ಯಾರಿದ್ದಾನೆ ಡಿವೈಎಸ್ಪಿ ಮುರಳಿ, ಅವನು ತಕ್ಷಣ ಸಸ್ಪೆಂಡ್ ಆಗ್ಬೇಕು.
ಶ್ರೀರಂಗಪಟ್ಟಣ ಡಿವೈಎಸ್ಪಿ ಮುರಳಿ ಬೇರೆಡೆ ನಿಯೋಜನೆ, ಬೇರೆ ತಾಲೂಕಿಗೆ ನಿಯೋಜಿಸಿ ಮಂಡ್ಯ ಎಸ್ಪಿ ಆದೇಶ. ಪ್ರತಿಭಟನೆ ಕಾವೇರ್ತಿದ್ದಂತೆ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಶ್ರೀರಂಗಪಟ್ಟಣ ಡಿವೈಎಸ್ಪಿ ಮುರಳಿ ಬೇರೆಡೆ ನಿಯೋಜನೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಪೊಲೀಸರು ಕರ್ತವ್ಯದ ವೇಳೆ ಮಾಡಿರೋ ಎಡವಟ್ಟಿಗೆ ಹಿಂದೂ ಸಂಘಟನೆಗಳು ರೊಚ್ಚಿಗೆದ್ದಿದ್ದು ಬೀದಿ ರಂಪಾಟ ಮಾಡಿದ್ದಾರೆ. ಸದ್ಯ ಪರಿಸ್ಥಿತಿ ಶಾಂತವಾಗಿದೆ. ಅಲ್ಲದೆ ನಾಗಮಂಗಲ ಗಲಭೆ ಬಳಿಕ ಪೊಲೀಸರು ಎಲ್ಲಾ ಕಡೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಆನಂದ್ ಹಾಗೂ ರಂಜಿತ್, republic Kannada, Mandya.
ಪಾಂಡವಪುರ police ಸ್ಟೇಷನ್ ಅಕ್ಷರಶಃ ಯುದ್ಧ ಭೂಮಿ ಆಗಿತ್ತು. ಹಿಂದೂ ಕಾರ್ಯಕರ್ತರ ಆಕ್ರೋಶಕ್ಕೆ ಇದು ಸಾಕ್ಷಿ ಆಯಿತು. ಪೊಲೀಸರು ಬೆಚ್ಚಿ ಬಿದ್ದಿದ್ರು. ಹಾಗಾದ್ರೆ ಇವತ್ತು ಪಾಂಡವಪುರದಲ್ಲಿ ಏನೇನು ನಡೀತು ನೋಡಿ.
ರಣಾಂಗಣವಾಯಿತು ಪಾಂಡವಪುರ. police ಸ್ಟೇಷನ್ ಮುಂದೆ ಹೈಡ್ರಾಮಾ, ಆಕ್ರೋಶ, ಧಿಕ್ಕಾರ. ಇಂದು ಪಾಂಡವಪುರ police ಠಾಣೆ ಮುಂಭಾಗ ಅಕ್ಷರಶಃ ರಣಾಂಗಣವಾಗಿತ್ತು. ಪೊಲೀಸರ ವಿರುದ್ಧ RSS ಮುಖಂಡರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ನಾಗಮಂಗಲ ಗಲಭೆ ಹಿಂದೂ ಕಾರ್ಯಕರ್ತರಲ್ಲಿ ಕಿಚ್ಚು ಹಚ್ಚಿದೆ. ಇದೇ ವಿಚಾರವಾಗಿ ನಿನ್ನೆ ಪಾಂಡವಪುರದ RSS ಕಚೇರಿಗೆ Bajrang Dal vhp ಮುಖಂಡರ ಬಂಧನಕ್ಕೆ ತೆರಳಿದ್ದ ಪೊಲೀಸರು ಶೂ ಧರಿಸಿಕೊಂಡೇ ಕಚೇರಿಯಲ್ಲಿ ಓಡಾಡಿದ್ದಾರೆ. ಈ ಒಂದೇ ಒಂದು ಕಾರಣಕ್ಕೆ ಇಂದು ಬಿಜೆಪಿ ಕಾರ್ಯಕರ್ತರು, RSS ಮುಖಂಡರು ಪಾಂಡವಪುರದ police ಠಾಣೆ ಎದುರು ಹೈಡ್ರಾಮಾವನ್ನೇ ನಡೆಸಿದ್ದಾರೆ.
ನಿನ್ನೆ ರಾತ್ರಿಯಿಂದಲೂ ಕೂಡ ಪೊಲೀಸರು ಮತ್ತೆ ಸ್ವಯಂ ಸೇವಕರ ನಡುವೆ ಒಂದು ರೀತಿಯಲ್ಲಿ ಜಟಾಪಟಿ ನಡೀತಾ ಇದೆ. ನೋಡಿ, ಆ ಜಟಾಪಟಿ ಎಲ್ಲಿವರೆಗೂ ಇತ್ತು ಅಂತ ಹೇಳಿದ್ರೆ, ಪಾಂಡವಪುರ police ಠಾಣೆಯ ಎದುರು ಇವತ್ತು ಪೆಂಡಾಲ್ ಹಾಕಿ ಬೆಳಿಗ್ಗೆಯಿಂದಲೂ ಕೂಡ ಸ್ವಯಂ ಸೇವಕರು ಪ್ರತಿಭಟನೆಯನ್ನ ಮಾಡುತ್ತಿದ್ದಾರೆ.
ಬಿಜೆಪಿ ಕಾರ್ಯಕರ್ತರು ನಾವು ನಮ್ಮ ಕಚೇರಿಯನ್ನ ದೇವಸ್ಥಾನ ಎಂದುಕೊಂಡಿದ್ದೇವೆ, ನಮ್ಮ ಭಾವನೆಗೆ ಧಕ್ಕೆ ತರುವ ಕೆಲಸವಾಗಿದೆ, ಡಿವೈಎಸ್ಪಿ ಹಾಗೂ ಇನ್ಸ್ಪೆಕ್ಟರ್ ಇಬ್ಬರನ್ನು ಸಸ್ಪೆಂಡ್ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ಎಷ್ಟು ದಾಷ್ಟ್ಯದಿಂದ ಆ ವ್ಯಕ್ತಿ ನಡ್ಕೊಂಡಿದ್ದಾನೆ DYSP ಅಂತ ಅಂದ್ರೆ, ನಮ್ಮ ಸಂಘದ ಸ್ವಯಂ ಸೇವಕರು ಮತ್ತೆ ನಮ್ಮ ಪ್ರಚಾರಕರನ್ನ ಅವ್ಯಾಚವಾಗಿ ನಿಂದಿಸೋರ ಜೊತೆಗೆ ಅವ್ರಿಗೆ ಅಗೌರವ ತೋರಿಸ್ತಿದ್ದಾನೆ. ಪ್ರಚಾರಕರಂದ್ರೆ ನಮ್ಮ ದೃಷ್ಟಿಯಲ್ಲಿ ದೇಶಕ್ಕಾಗಿ ಸರ್ವ ಸಮರ್ಪಿತವಾದಂತ ಒಬ್ಬ ವ್ಯಕ್ತಿ. ಅವರು ಇಡೀ ಜೀವನವನ್ನ ಸಂಘಕ್ಕೆ, ದೇಶಕ್ಕೆ ಸಮರ್ಪಣೆ ಮಾಡಿರುವಂತ ವ್ಯಕ್ತಿಗೆ ಕತ್ತುಪಟ್ಟಿ ಹಾಕಿರೋ ಈ ನೀಚ ಯಾರಿದ್ದಾನೆ ಡಿವೈಎಸ್ಪಿ ಮುರಳಿ, ಅವನು ತಕ್ಷಣ ಸಸ್ಪೆಂಡ್ ಆಗ್ಬೇಕು.
ಶ್ರೀರಂಗಪಟ್ಟಣ ಡಿವೈಎಸ್ಪಿ ಮುರಳಿ ಬೇರೆಡೆ ನಿಯೋಜನೆ, ಬೇರೆ ತಾಲೂಕಿಗೆ ನಿಯೋಜಿಸಿ ಮಂಡ್ಯ ಎಸ್ಪಿ ಆದೇಶ. ಪ್ರತಿಭಟನೆ ಕಾವೇರ್ತಿದ್ದಂತೆ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ, ಶ್ರೀರಂಗಪಟ್ಟಣ ಡಿವೈಎಸ್ಪಿ ಮುರಳಿ ಬೇರೆಡೆ ನಿಯೋಜನೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಪೊಲೀಸರು ಕರ್ತವ್ಯದ ವೇಳೆ ಮಾಡಿರೋ ಎಡವಟ್ಟಿಗೆ ಹಿಂದೂ ಸಂಘಟನೆಗಳು ರೊಚ್ಚಿಗೆದಿದ್ದು ಬೀದಿ ರಂಪಾಟ ಮಾಡಿದ್ದಾರೆ. ಸದ್ಯ ಪರಿಸ್ಥಿತಿ ಶಾಂತವಾಗಿದೆ. ಅಲ್ಲದೆ ನಾಗಮಂಗಲ ಗಲಭೆ ಬಳಿಕ ಪೊಲೀಸರು ಎಲ್ಲಾ ಕಡೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಆನಂದ್ ಹಾಗೂ ರಂಜಿತ್, republic Kannada, Mandya.